ಏ ರಘುವ, ರಘುವ ಎದ್ದೇಳ, ಸ್ಕೂಲ್ ಟೈಮ್ ಆಯ್ತು. ಅಯ್ಯೋ ಇದ್ಯಾರು? ಹ್ಞೂ ಇದ್ಯಾರು? ಅಲ್ಲ, ನಮ್ಮ ಮನೆಯೊಳಗೆ ಅದೇಂಗೆ ಬಂದ್ಬಿಟ್ಟು ನೀನು? ಅಯ್ಯೋ ಭಗವಂತ. ಪೌ ಪೌ, ಏನಪ್ಪ ಏನಪ್ಪ? ಪೌ ಪೌ.
ಏನಮ್ಮ ಹಂಗೆ ಬಡ್ಕಂತ ಇದೆಯಾ ಬೆಳಗ್ಗೆ ಬೆಳಗ್ಗೆನೆ?
ಪೌ, ಯಾವ ನಿಂದು? ಹಾಂ, ಯಾವೂರು? ಇದ್ಯಾಕ ನಮ್ಮ ಮನೆಗೆ ಬಂದು ಮಲ್ಕೊಂಡಿದ್ಯಾ? ನನ್ನ ಮಗನಿಲ್ಲಿ ಏನಪ್ಪ?
ಮಾ ಯಾಕಮ್ಮ ಹುಚ್ಚಿಗೆ ಚಿಡ್ತಾ ಹೆಂಗೆ ನಿಂಕ? ಹಾಂ
ಇಲ್ಲ, ಯಾರ ನೀನು? ಎದ್ದೇಳ ಮೇಲಕ್ಕೆ. ಎದ್ದೇಳ್ದೆ ಸರಿ, ಇಲ್ಲ ಅಂದ್ರೆ ನಮ್ಮ ಮನೆಯವ್ರನ್ನೆಲ್ಲ ಕೂಗ್ತೀನಿ.
ಹಾ, ಈ ಅಮ್ಮನೇ ಬೆಳಗ್ಗೆ ಬೆಳಗ್ಗೆನೆ ತಲೆ ತಿಂತಾಳೆ, ಸರಿಯಾಗಿ ಊಟ ಬೇರೆ ಇಲ್ಲ. ಬೆಳಗಿನ ಜಾವ ಹಂಗೆ ನಿದ್ದೆ ಬಂತು, ಬಡ್ಕೊಂತಾಳೆ ಬಂದು ಬಂದು. ಏನಮ್ಮ ನೀನು ರೋದ್ನೆ ಅದೇನಂತ ಹೇಳಮ್ಮ. ಏ ಅಲ್ಲ, ನೀ ಯಾವಾಗ ಒಟ್ಟಿಗೆ ಊಟ ಹಾಕಲ್ಲ, ಏನೂ ಇಲ್ಲ. ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಹೊಟ್ಟೆಗೆ ಊಟ ಇಲ್ದಿದ್ದಕ್ಕೆ ಒದ್ದಾಡಿ ಒದ್ದಾಡಿ ಸಾಕಾಗೋಯ್ತು, ಬೆನ್ನೆಲ್ಲ ನೋವು ಬಂದ್ಬಿಡ್ತು ನಂಕ. ಇವಾಗ ಏನು ಮಾಡಿದ್ಯಾ? ಏನಾದರೂ ಚಿತ್ರಾನ್ನ ಉಪ್ಪಿಟ್ಟು ಪಲಾವೋ ಏನಾದರೂ ಮಾಡಿದ್ರೆ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರಲ್ಲ.
ಅಲ್ಲ, ನಿಂದು ಯಾವ ಊರು, ಎತ್ನೋನು, ಎಲ್ಲಿಂದ ಬಂದೆ, ಯಾರು ನೀನು?
ಮಾವ್ ನಾನಮ್ಮ ರಘು. ಎಲ್ಲಿ ಕಂಡಿದ್ಯಾ ಜ್ಞಾನ ನೀನು?
ಅಯ್ಯೋ ಅದೆಲ್ಲ ಹೋಗ್ಕೊಂಡು ನಮ್ಮ ರಘು ಎಲ್ಲಿ? ರಘು ಎಲ್ಲಿ? ಇದೇನಿದು ಅರ್ಧೋಗಿರೋ ಬಟ್ಟೆಗಳು ಹಾಕೊಂಡು ಗಡ್ಡ ಗಿಡ್ಡ ಬಿಟ್ಕೊಂಡು?
ಏನು ಅರ್ಧೋಗಿರೋ ಬಟ್ಟೆಗಳು ಗಡ್ಡ?
ಹ್ಞೂ, ಯಾವೂರಪ್ಪ ನಿಂದು? ನನ್ನ ಮಗನೆಲ್ಲಪ್ಪ? ನನ್ನ ಮಗನ ಏನು ಮಾಡ್ಬಿಟ್ಟೆ? ಅಯ್ಯೋ ಭಗವಂತ, ನನ್ನ ಮಗನ್ನ ಸಾಯಿಸ್ಬಿಟ್ಟು ಇವ್ನು ಯಾರೋ ಬಂದಿದ್ದು ಸೇರ್ಕೊಂಬಿಟ್ಟವನಲ್ಲಪ್ಪ, ಅನ್ಯಾಯ ಆಗೋದ್ನಲ್ಲಪ್ಪ ನನ್ನ ಮಗನು. ಅಯ್ಯೋ ನಾನು ಏನು ಮಾಡಲಿ, ನಾನು ಯಾರು ಕೇಳಲಿ? ಎಲ್ಲ ನನ್ನ ಮಗನು. ಇರೋ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇರೋ.
ಅಮ್ಮ ಏನಾಯ್ತಮ್ಮ ನಿಂಕ? ಏನಾಯ್ತು ನಿಂಕ? ಯಾಕೆ ಹಿಂಗೆ ಹೇಳ್ತಾ ಇದೀಯಾ? ನಾನಮ್ಮ ರಘು.
ರಘು ಅಲ್ಲ ನೀನು, ರಘು ಅಲ್ಲ ನೀನು. ಇದ್ಯಾಕ ನಮ್ಮ ಕಾಮಾಕ್ಷಮ್ಮ ಲಬ್ ಲಬ್ ಅಂತ ಬಾಯ್ ಬಡ್ಕೊಂತಾಳೆ? ಮೋ ಏನಾಯ್ತಮ್ಮ ನಿಂಕ? ಜಾಗ್ವಾರು ಬಿರಿನ್ ಬಾರೆ. ಮೋ ಇದ್ಯಾರಮ್ಮ ಇವನೇ ಕಳ್ಳಿದ್ದಂಗವನೇ? ಅಯ್ಯಪ್ಪ, ಈ ರೂಮಾಗ ರಘು ಅಲ್ಲ ಮಲ್ಕೊಂಡಿದ್ದಿದ್ವಾ? ರಘು ಇಲ್ಲ.
ಅಯ್ಯೋ ಆಂಟಿ, ನಾನು ಆಂಟಿ ರಘು.
ನೀನ್ ರಘು ಅಲ್ಲ, ನೀನ್ ರಘು ಅಲ್ಲ. ನನ್ನ ಮಗನ ಹೆಂಗವನೇ ನೋಡಕ್ಕ, ಪಿಕ್ಚರ್ ಆಕ್ಟ್ರೆಸ್ ಇದ್ದಂಗ ಅವನೇ ನೀನು. ನನ್ನ ಮಗನಲ್ಲೋ, ನನ್ನ ಮಗನ ಏನೋ ಮಾಡ್ದೆ.
ಅಯ್ಯೋ ಇದೇನಾಯ್ತು? ಹಾಂ, ಈ ಗಡ್ಡ, ಈ ಕೂದಲು, ಈ ಅರ್ಧೋಗಿರೋ ಬಟ್ಟೆ, ಏ ಒಂದು ರಾತ್ರಿಗೆ ನಾನು ಇಷ್ಟೊಂದು ಬದಲಾವಣೆ ಆಗ್ಬಿಟ್ನಾ? ಏನಿದು? ಹಾಂ, ನಾ ನಾನಲ್ಲ ಇದು, ಇದ್ಯಾರು?
ಲೇ ರಘು ಎಲ್ಲ, ರಘು ನನ್ನ ಸಾಯಿಸ್ಬಿಟ್ಬಿಟ್ಟು ನೀನು ಇಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ಯ ಹೆಂಗೆ? ಅಯ್ಯೋ ಜಾಗ್ವಾರು, ಏನು ಹೆಂಗ್ ಹೇಳ್ತಾ ಇದ್ಯಾ? ನನ್ನ ಮಗನ್ನ ಸಾಯಿಸ್ಬಿಟ್ನೇನೆ. ಮತ್ತೆ ರಘು ಎತ್ತದ್ನ? ಜಾಗ್ವಾರು ಏನು ಮಾಡೋದು ಜಾಗ್ವಾರು, ನನ್ನ ಮಗನೆಲ್ಲ ಜಾಗ್ವಾರು. ಅಯ್ಯೋ ಬ್ಯಾಡೋ, ಎಂಟ್ರನ್ ಬಿಟ್ಬಿಟ್ಟು ಬರ್ಬೇಡೋ ಬರ್ಬೇಡೋ ಅಂತ ಎಷ್ಟು ಗಿಣಿಗೆ ಹೇಳ್ದಂಗೆ ಹೇಳ್ತೀನಮ್ಮ. ಅವಳ ಮೇಲೆ ಜಗಳ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾನೆ ಅವಳ ಅಮ್ಮ ಐಕ್ಳು. ಇವತ್ತು ನೋಡಮ್ಮ ಎಂತ ಗತಿ ಬಂತು ನನ್ನ ಮಗನ್ಗ. ನನ್ನ ಮಗನ ಎಲ್ಲ ಅವನೇ ಅಂತ ಹುಡುಗೋದು ನಾನು. ಈ ಮುಂಡೆ ಮಗನೇನೋ ಮಾಡ್ಬಿಟ್ಟವನೇ.
ಜಾಗ್ವಾರು ಯಾರೇ ಇವನು? ಏ ಕಾಮಾಕ್ಷಮ್ಮ, ಬಡ್ಕೊಂಬರ ಕಲ್ದಿರ್. ಚಿಕ್ಕ ವಯಸ್ಸಾಗ ನನ್ನ ತಮ್ಮನ್ ಕಳ್ದೋಗಿದ್ನು, ಅವನೇ ಇವನು. ಹ್ಞೂ, ನೀವು ನಿನ್ನ ತಮ್ಮನಾದ್ರೆ ನನ್ನ ಮಗನಲ್ಲೇ? ಇರು ಇರು, ಕೇಳ್ತೀನಿ ಇರು. ಹ್ಞೂ, ಕೇಳ್ತೀನಿ, ನೀನೇನು ದಿಗ್ಲು ಬೀಳ್ಬೇಡ. ಚಿಕ್ಕ ವಯಸ್ಸಾಗ ಜಾತ್ರೆಗ ಪಿ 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 ಅಂತ ಊದ್ಕೊಂಡು ಹೋದ್ನಮ್ಮ, ಅದು ಎತ್ತೋಗ್ಬಿಟ್ಟು ನಾವು ಹೋಗತ್ತಾ ನೋಡಿ, ಇವಾಗ ಬಂದವನೇ. ಲೇ ಲೇ ಇವನೇ, ಲೇ ಬಚ್ಗ, ನನ್ನ ತಮ್ಮನ ಹೆಸರು ಬಚ್ಚಪ್ಪ ಅಂತ ಹೆಸ್ರಿಕ್ಕಿದ್ರಿ. ಹ್ಞೂ, ನೀನೇ ನನ್ನ ತಮ್ಮನು. ಎಲ್ಲಿದ್ದೆ ಇಷ್ಟಿನಿಂದ?
ಅಯ್ಯೋ ಆಂಟಿ, ನಾನು ಆಂಟಿ ರಘು, ನಿನ್ನ ತಮ್ಮನಲ್ಲ.
ಲೇ ಬಚ್ಗ, ಎಲ್ಲೇ ರಘುವ? ಏನ ಮಾಡ್ದೆ ಅವನ್ನ? ಎಲ್ಲ ಬಿಟ್ಬಿಟ್ಟು ಬಂದೆ? ಮೋ ಕಾಮಾಕ್ಷಮ್ಮ, ಬಡ್ಕೊಂಬರ ಕಲ್ದಿರಮ್ಮ, ನಾನು ಅವ್ನ ಬಾಯಿ ಬಿಡಿಸ್ತೀನಿ ಕಲ್ದಿರ. ಅವ್ನು ನನ್ನ ತಮ್ಮನ ಚಿಕ್ಕ ವಯಸ್ಸಿನಾಗ ಫಸ್ಟಾಗ ಕಲ್ದೋಗ್ಬಿಟ್ಟಿದ್ನು. ಹ್ಞೂ, ನಾನು ಅವ್ನ ಬಾಯಿ ಬಿಡಿಸ್ತೀನಿ ಇರೋ. ಇಲ್ಲ ಅಂತಂದ್ರೆ ನಿನ್ನ ಮಗನ ಯಾವ ತಂಟೆನೂ ಬೇಡ ಅಂತ ಹೇಳ್ತಾನೆ, ಒಳಗಿಟ್ಬಿಟ್ನ ಹೆಂಗೆ? ಹಂಗಾರೆ ದೇಶ ಅಂತ ಹೊರಟೋಗ್ಬಿಟ್ನೇನೆ. ಅಯ್ಯೋ ರಾಮ, ಏನೇ ಮಾಡೋದು, ಏನು ಮಾಡೋದು ಹೇಳು. ಹೊರಟೋಗ್ಬಿಟ್ಟವನಮ್ಮ ನನ್ನ ಮಗನು, ದೇಶಾಂತರ ಹೊರಟೋಗ್ಬಿಟ್ಟವನೇ. ಲೇ ಜಾಗ್ವಾರು, ನೋಡಮ್ಮ ಎಂತ ಕೆಲಸ ಮಾಡ್ಬಿಟ್ಟು. ಲೇ, ನೀನು ಇಲ್ಲಿ ಬಂದು ಮಲ್ಕೊಂಡಾಗ ಅವಳಿಗೆ ನೀರಿಲ್ಲ ನಮ್ಮ ರಘುವ? ಆ ಬಚ್ಗ, ಹೇಳ, ಮಾತಾಡ ಸರಿಯಾಗಿ.
ಅಯ್ಯೋ ಆಂಟಿ, ನಾನೇ ಆಂಟಿ ರಘು, ನಾನು ಆಂಟಿ ರಘು.
ಏ ರಘುಕ ಹಿಂಗೆಲ್ಲ ಗಡ್ಡ ಗಿಡ್ಡ ಏನು ಇರಿಲ್ಲಲೇ? ಅದ್ಯಾವ್ದು ಇಷ್ಟೇ ಎಷ್ಟು ಒಂದು ಮೀಸೆ ಇಟ್ಕೊಂಡಿದ್ನ. ನಿಂಗೆ ನೋಡೋ ತಲೆ ತುಂಬ ಕೂದಲು, ಗಡ್ಡ, ಮೀಸೆ ಎಲ್ಲ ಬಂದ್ಬಿಟ್ಟದೆ. ಏನು ಒಂದ್ ರಾತ್ರಿಗೆ ಇಷ್ಟೆಲ್ಲ ಬಂದ್ಬಿಡ್ತವೆ? ಹಾ, ನಾನ್ ನಂಬಲ್ಲ. ಎಲ್ಲ ಎತ್ತೋದ್ನು ನಮ್ಮ ರಘುವ? ಹೇಳ.
ಛೇ, ಎಂಥ ಕೆಲಸ ಆಗೋಯ್ತು, ಏನಿದೆಲ್ಲನೂ? ಹಾಂ, ಒಂದು ರಾತ್ರಿಗೆ ಇಷ್ಟೊಂದು ಬದಲಾವಣೆ ಆಗೋಗಿದ್ದೀನ ನಾನು, ನಂಬಕ್ಕೆ ಸಾಧ್ಯವಿಲ್ಲ.
ಲೇ ಇತ್ನೋಡ. ಅಯ್ಯೋ ನನ್ನ ಮಗನ ದೇಶಾಂತರ ಹೊರಟೋಗ್ಬಿಟ್ಟವನಲ್ಲೇ ಜಾಗ್ವಾರು, ನಾನು ಏನೇ ಮಾಡೋದು? ನೀನೇನು ಮಾಡೋದು ಬೇಡ, ಬಾಯಿ ಮುಚ್ಕೊಂಡಿರು. ಏನ್ ನಿನ್ನ ಮಗನೇ ದಟ್ನಲ್ಲ. ಬಲ್ಕಿ ತಾಪತ್ತೆ ಒಂದು ಮೋಟೊಂದು. ಹ್ಞೂ, ಮೋಟ್ಗ ಇದ್ರು ಮೆತ್ತಗ ಯಾರಿಗೂ ತಿಳಿದಿದ್ದಂಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರ್ಟೋಗಿತ್ತಾನೆ. ಸುಮ್ಮನೆರು ಬತ್ತಾನೆ, ಸುಮ್ಮನೆ ಎತ್ತು ಹೋಗಲ್ಲ, ಬತ್ತಾನೆ. ಹಂಗಾದ್ರೆ ಯಾರಿಗೂ ತಿಳಿತಿದ್ದಂಗೆ ಟ್ರಾನ್ಸ್ಫರ್ ಮಾಡ್ಸ್ಕೊಂಬಿಟ್ಟವನೇನೆ? ಹ್ಞೂ.
ಅಮ್ಮ ಅಮ್ಮ, ನನ್ನ ಮಾತು ಕೇಳಮ್ಮ, ನಾನಮ್ಮ ರಘು, ನಾನು ಎಲ್ಲಿಗೂ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿಲ್ಲಮ್ಮ, ಇಲ್ಲೇ ಇದ್ದೀನಮ್ಮ. ನನ್ನ ಮಾತು ಕೇಳಮ್ಮ ನೀನು.
ಎಲ್ಲನೋ ಹೋಗ್ಕೊಂಡು ಬಿಡಪ್ಪ, ಏನ್ ಮಾಡಕತ್ತದ? ಎಂತ ಕೆಲಸ ಮಾಡ್ಬಿಟ್ಟು ನೋಡೆ ಜಾಗ್ವಾರು.
ಲೇ ಕಾಮ, ಏನೇ ಅದು?
ಏನ್ ಹೇಳಪ್ಪ ಸ್ವಾಮಿ, ಏನ್ ಹೇಳಿ ಹೇಳು, ಇಲ್ಲಿ ಬಂದು ನೋಡ್ ಬಾ.
ಅಯ್ಯ, ಇದಾರು ಇವನು? ಏ, ಯಾವರಪ್ಪ ನಿಂದ? ಹಾಂ.
ಬಾವ, ಚಿಕ್ಕ ವಯಸ್ಸಿನಾಗ ನನ್ನ ತಮ್ಮನ ಜಾತ್ರೆನಾಗ ತಪ್ಸ್ಕೊಂಬಿಟ್ಟಿದ್ನು. ಪಿ ಪಿ ಅಂತ ಕೊಟ್ನೆ, P P P P P ಅಂತ ಊದ್ಕೊಂಡು ಮುಂದಕ್ಕೆ ಹೋದಾನ, ಅದು ಎತ್ತೋಗ್ಬಿಟ್ನ ನೋಡಿ, ಇವಾಗ ಬಂದವನೆ. ಹ್ಞೂ.
ಅಪ್ಪ, ನೀನಾದರೂ ಅಮ್ಮನ್ಗೆ ಹೇಳಪ್ಪ, ನಾನೇ ಅಪ್ಪ ರಘು, ನಾನು ರಘು, ಬೇರೆ ಇನ್ಯಾರು ಅಲ್ಲ, ನಾನೇ ರಘುನಪ್ಪ. ರಘು, ಏಯ್, ನನ್ನ ಮಗನ್ನ ಏನು ಮಾಡಿದೆ ಅಂತ ಬಾಯಿ ಮುಚ್ಕೊಂಡು ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ ಆಮೇಲೆ ಪೊಲೀಸರು ಕಂಪ್ಲೇಂಟ್ ಕೊಡ್ತೀನಿ. ಅಯ್ಯೋ ದೇವ್ರನಿಗೂ ನಾನೇನಪ್ಪ ರಘು, ನಾನೇನಪ್ಪ ರಘು.
ರಘು ಇನ್ನೆಲ್ಲಪ್ಪ, ದೇಶಾಂತರ ಹೊರಟೋಗವನೆ ರಘು. ರಘು ಇಲ್ಲ, ಎಂತ ಕೆಲಸ ಆಗೋಯ್ತು ನೋಡಪ್ಪ.
ದೇಶಾಂತರ ಹೋಗೋನೆ? ಯಾರು ಹೇಳಿದ್ ನಿಂಕ? ನೀನು ನೋಡಿದ್ಯಾ ಅವ್ನು ದೇಶಾಂತರ ಹೋಗಿರೋದು? ಬಾಯಿ ಮುಚ್ಕೊಂಡಿರು, ಎಲ್ಲ ಹೊರ್ಗಡೆ ಹೋಗಿತ್ತಾನೆ, ಬರ್ತಾನೆ.
ಹೌದಾ?
ಹ್ಞೂ, ಎಲ್ಲ ತೋಟದ ಕಡೆ ನಾನು ಹೋಗಿರ್ಬೋದೇನೋ, ಬರ್ತಾನೆ ತಡ್ಕ. ಈ ಸಣ್ಣ ಪುಟ್ಟದಕ್ಕೆಲ್ಲ ಓ ಅಂತಾಳೆ ಮನೆಗೆ. ರಷ್ಟು ತಡ್ಕಂಗೆ ತೋಟ ಕಡೆ ಏನೋ ಹೋಗಿತ್ತಾನೆ. ಅಪ್ಪ, ನಾನೇ ಅಪ್ಪ ರಘು, ಅಪ್ಪ ನನ್ನ ನಂಬಪ್ಪ ನೀನು. ಅಪ್ಪ, ನನ್ನ ಹೆಂಡತಿ ಸರಸ್ವತಿ, ನನ್ನ ಮಗಳು ಕಾರುಣ್ಯ, ನನ್ನ ಮಗನೂ ಕೈಲಾಶು.
ನೀವಿಬ್ಬರು ನಮ್ಮ ಅಪ್ಪನು ನಮ್ಮಮ್ಮನು, ಆಯಮ್ಮನು ನನ್ನ ಚಿಕ್ಕಪ್ಪನ ಹೆಂಡ್ತಿ. ಸುಶೀಲಮ್ಮನ ಸತ್ತೋದ್ಲು, ಆಮೇಲೆ ರಾಕೇಶ್ನ ಸತ್ತೋದ್ನು. ಈ ಊರಾಗೆ ಏನು ಬೇಕೋ ಅದೆಲ್ಲ ಹೇಳ್ತೀನಿ ನಾನು.
ಲೇ, ಅದು ಯಾವಾಗ ಬಂದು ನಾವು ಮಾತಾಡ್ತಾ ಇದ್ದಿದ್ದು ಎಲ್ಲ ಯಾವಾಗ ಕೇಳಿಸ್ಕೊಂಡು ಹೋದೆ ಲೇ ಬಚ್ಚಪ್ಪ? ಯಾವಾಗ ಕೇಳಿಸ್ಕೊಂಡು ಹೋಗಿದ್ ನೀನು?
ಅಯ್ಯೋ ಆಂಟಿ, ನಿನ್ನ ತಮ್ಮನ ಬಚ್ಚಪ್ಪನೆಲ್ಲ ನಾನು ರಘು ರಘು. ಲೈ, ಅವ್ನಿಗೆ ಯಾರ್ಕೋ ತಲೆ ಕೆಟ್ಟದೆ, ಸುಮ್ಮನೆ ಎಷ್ಟೊತ್ತು ಮಾತಾಡಿದ್ರು ಅಷ್ಟೇ. ನಡಿ ನಡಿ, ಎಲ್ಲ ನೋಡ್ಕೊಂಡು ನಡಿ, ಎಲ್ಲ ಹೋಗಿರ್ತಾನೆ ಬರ್ತಾನೆ ನಡಿ. ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಡವನೆ, ನಡಿ.
ಅಯ್ಯೋ ಎಲ್ಲ ನೋಡ್ಕೊಂಡು ಬಿಡು, ಸಿಕ್ಕ ವಯಸ್ಸು ಕಲ್ದೋಗಿರುತ್ತೆ ನೀನು. ಇವಾಗ ನಾ ಬಂದಿದೆಯಲ್ಲ, ನಾನು ಹುಡ್ಕೊಂಡು ಅಷ್ಟೇ ಸಾಕು.
ಅಯ್ಯೋ ಆಂಟಿ, ನಾನು ಆಂಟಿ ರಘು.
ಅಯ್ಯೋ ಇವನ್ ಮಗಗೆ ಮಣ್ಣಾಕ ಹೋಗು.
ಈ ಕನ್ನಡಿ ಏನಾದರೂ ನನಗೆ ಮೋಸ ಮಾಡ್ತಾಯ್ತಾ? ಒಂದೇ ರಾತ್ರಿಗೆ ನಾನು ಇಷ್ಟೊಂದು ಬದಲಾಗಿದ್ದೀನ? ಏನಾಯ್ತು ನನಗೆ, ಯಾಕೆ ಹಿಂಗೆ? ಆ ಕಾರುಣ್ಯದೇ ಕೈ ಸೆಳ್ಕ. ನಮ್ಮನೆಯವ್ರು ಯಾರು ನಂಬ್ತಾನೆ ಇಲ್ಲಲ್ಲ ನನ್ನ. ಏನು ಮಾಡೋದ್ವಾ? ಎಂಥ ಕೆಲಸ ಮಾಡ್ಕೊಂಬಿಟ್ನಿ. ಅಯ್ಯೋ, ನನ್ನನ್ನು ನಾನು ನೋಡ್ಕೊತಾ ಇದ್ರೆ ನನಗೆ ಅಸಹ್ಯ ಆಗ್ತೈತೆ. ಏನು ಮಾಡೋದು ಇವಾಗ? ಎತ್ತು ತಂದೆ ತಾಯಿನೇ ಒಪ್ತಾ ಇಲ್ಲ ನನ್ನ ರಘು ಅಂತಾರೆ. ನನ್ನ ಸ್ಕೂಲ್ಗೆ ಹೋದ್ರೆ ಸ್ಕೂಲಲ್ಲಿಗೆ ಒಪ್ತಾರಾ? ಅಯ್ಯೋ ಭಗವಂತ, ಎಂಥ ಪರಿಸ್ಥಿತಿ ತಂದ್ಕೊಂಬಿಟ್ನಪ್ಪ, ಯಾರು ಹಿಂಗೆ ಮಾಡ್ದೋರು? ಏನು ಮಾಡೋದು ಇವಾಗ? ನಂಗೆ ಏನು ಮಾಡ್ಬೇಕಂತ ದಿಕ್ಕೇ ತೋಚ್ತಾ ಇಲ್ಲ. ನಮ್ಮ ಮನೆಗೆ ನಾನು ಹೊರಟೋಗ್ತೀನಿ, ನಮ್ಮ ಮನೆಗೆ ಗೊತ್ತೀನಿ ತಡಿ ನಾನು. ಯಾರು ನಂಬಲಿಲ್ಲ ಅಂದ್ರೆ ಸರಸ್ವತಿ ನಂಬೇ ನಂಬ್ತಾಳೆ, ನನ್ನ ಮೇಲೆ ಅವಳಿಗೆ ನಂಬಿಕೆ ಜಾಸ್ತಿ. ಎಂಥ ಕೆಲಸ ಮಾಡ್ಕೊಂಬಿಟ್ಟೆ. ನೋಡಪ್ಪ, ನೀನು ಯಾರೋ ಏನೋ, ಅದೆಷ್ಟೊತ್ತಿನಾಗ ಬಂದು ನಮ್ಮ ಮನೆಗೆ ಸೇರ್ಕೊಂಡೋ ಏನೋ ನಂಗಂತೂ ತಿಳಿತಾ ಇಲ್ಲ. ನೋಡ, ಬಂದ ದಾರಿಗೆ ಸುಂಕ ಇಲ್ಲ ಅಂತ ಸುಮ್ಮನೆ ಮಾನವಾಗಿ ಆಚೆ ಹೋಗ್ಬಿಡ್ಬೇಕು ನೀನು. ಏನೋ ಅಯ್ಯೋ ಪಾಪ ಅಂತ ಬಿಟ್ಟಿದ್ದೀನಿ, ಇಲ್ಲ ಅಂತಂದರೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅಪ್ಪ ನಾನಪ್ಪ ರಘು, ಅರ್ಥ ಮಾಡ್ಕೊಪ್ಪ, ನಾನು ರಘುನಪ್ಪ. ಅಲ್ಲ, ಆರು ತಿಂಗಳು ವರ್ಷ ಬೆಳೆಸಿದ್ರು ಇಷ್ಟು ಗಡ್ಡ ಇಷ್ಟು ಮೀಸೆ ಬರಲ್ಲ. ಏನು ರಾತ್ರಿ ರಾತ್ರಿ ಹೆಂಗೆ ಬಂದ್ಬಿಡ್ತೀವ ಗಡ್ಡ ಮೀಸೆ? ಲೇ, ಇಲ್ಲಿ ಯಾರು ಅಮಾಯಕರಿಲ್ಲ, ಎದ್ ನಡಿ ಆಚೆಗೆ, ನಮ್ಮನೆಗೆ ಇರಂಗಿಲ್ಲ ನೀನು, ಎದ್ ನಡಿಬೇಕು.
ಬಾಬಾ ಬಾಬಾ, ಅಲ್ಲ ಅಪ್ರೂಪಗ ಜಾತ್ರೆ ಕಲ್ದೋಗಿರೋ ನನ್ನ ತಮ್ಮನ್ ಬಂದವನೆ, ಅವನ್ಗೆ ಬೇಕಾದ್ದು ಬ್ಯಾಡಿದ್ದು ಎಲ್ಲ ಮಾಡಿಕನಂತ ನಾನು ಅನ್ಕೊಂಡ್ರೆ ನೀನು ಮನೆ ಬಿಟ್ಟು ಹೋಗು ಮನೆ ಬಿಟ್ಟು ಹೋಗು ಅಂತೀಯ. ಬೋಲಾದ ನೋಡ್ಕೊಂಡು ನೀನು ಓ ಎಂತ ಮಾತು ಹೇಳ್ತೀಯ? ನನ್ನ ತಮ್ಮನ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತಾನೆ.
ಮಾವು, ನಿನ್ನ ತಮ್ಮನ ಅನ್ನೋದಕ್ಕೆ ಏನಮ್ಮ ಸಾಕ್ಷಿ? ಏನು ಸಾಕ್ಷಿ? ಅಕ್ಕ, ನಾನು ನಿನ್ನ ತಮ್ಮನೇ ಅಕ್ಕ, ನೀನೇ ಇವಾಗ ನನ್ನನ್ನು ಕಾಪಾಡ್ಬೇಕಕ್ಕ.
ನೋಡ್ದಾ ಹೆಂಗ್ ಹೇಳ್ತಾವನೆ? ಅವನು ನನ್ನ ತಮ್ಮನು, ಎಲ್ಲೂ ಹೋಗಲ್ಲ ಅವನು, ಇಲ್ಲೇ ಇರ್ತಾನೆ.
ಏಯ್ ನಡಿ ಆಚೆಗೆ. ಅಪ್ಪ ನಾನು ನಂಬಪ್ಪ, ನಾನು ಸುಳ್ಳು ಹೇಳ್ತಾ ಇಲ್ಲಪ್ಪ, ನಾನು ರಘುನಪ್ಪ, ನನ್ನ ನಂಬಪ್ಪ. ನೀನು ನನ್ನ ಮಗನಾಗಕ್ಕೆ ಚಾನ್ಸೇ ಇಲ್ಲ. ನನ್ನ ಮಗನ ಎಷ್ಟು ನೀಟು ಕಣ್ಣಿಗೆ ಸ್ಪೆಕ್ಸ್ ಹಾಕ್ತಾನೆ, ಮೀಸೆ ಎಲ್ಲ ಇಷ್ಟು ದೊಡ್ಡ ದೊಡ್ಡ ಬಿಡೋದೇ ಇಲ್ಲ ಅವನು. ಹಾಂ, ನೀನು ನೋಡಿದ್ರೆ ಒಳಗೆ ತಿರ್ಕೊಂತೀನೋ ನೀ ತಂಗಿದ್ಯಾ?
ಇರಪ್ಪ, ಇವಾಗ ಇವಾಗ ಮೀಸೆಗಡ್ಡೆ ಎಲ್ಲ ತೆಗೆಸ್ಬಿಟ್ಟು ಬರ್ತೀನಿ, ಅವಾಗನ ತಿಳಿತೈತೇನ. ಮೀಸೆಗಡ್ಡೆ ತೆಗೆದ್ರು ನೀನು ತಿಳಿಯಲ್ಲ, ಯಾಕಂದ್ರೆ ಅವ್ನ ತಲೆ ಕೂದ್ಲು ಇದ್ದಿದ್ದೇ ಬೇರೆ, ಹ್ಞೂ ನಿನ್ಗಿರೋದೇ ಬೇರೆ. ಅವನ್ಕ ಉಂಗ್ರ ಕೂದ್ಲು ಇರಲಿಲ್ಲ, ಇವ್ ನಿನ್ಗೆ ನೋಡು ಉಂಗ್ರ ಕೂದ್ಲವೇ.
ಬಾವಾ, ಸುಮ್ಮನೆ ಅವನ್ಕ ಮನ್ಸಿಗೆ ಬೇಜಾರು ಮಾಡ್ಬೇಡ್ರಿ, ಬನ್ರಿ. ಸಾಧ್ಯವಿಲ್ಲಮ್ಮ ಈ ಅಪ್ಪಂದು. ಏನ್ ಮನೆಗೆ ಇಕ್ಕಿದಾಗ ಕಟ್ಟುಗಳು ಕಟ್ಟುಗಳು.
ನನ್ನ ಹೆಂಡ್ತಿನೇ ನನ್ನನ್ನು ಗುರ್ತಿಡಿತಾಳೆ. ಯಾರು ಗುರ್ತು ಹಿಡಿತಿದ್ರು ಪರವಾಗಿಲ್ಲ, ನನ್ನ ಹೆಂಡ್ತಿ ನನ್ನನ್ನು ಗುರ್ತಿಡಿದ್ರೆ ನಂಗೆ ಅಷ್ಟೇ ಸಾಕು. ನನ್ನ ಮನೆಗೆ ನಾನು ಬರ್ತೀನಿ. ಸರಸ್ವತಿ, ಸರಸ್ವತಿ, ಅಯ್ಯೋ ನನ್ನ ಬಂಗಾರದಂತ ಹೆಂಡ್ತಿ ಅಲ್ಲಪ್ಪ, ಅವಳು ಬಿಟ್ಟು ಬಂದಿದ್ದಕ್ಕೆ ಇವತ್ತು ನಂಗೆ ಈ ಪರಿಸ್ಥಿತಿ ಬಂತು. ಸರಸ್ವತಿ, ಸರಸ್ವತಿ. ಮುಂದುವರಿಯುವುದು.